ಯಡಿಯೂರಪ್ಪನವರು ಬ್ಯಾಡ್ ಟಚ್ ಮಾಡಿದ್ರ? ಯಡಿಯೂರಪ್ಪನವರು ಬ್ಯಾಡ್ ಟಚ್ ಮಾಡಿದ್ರ? ಈ ವಿಚಾರವಾಗಿ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಅದರಲ್ಲಿ ಮಾತನಾಡಿರುವಂತಹ ಮಾತುಗಳು ಎಲ್ಲ ಒಂದು ಕಡೆ ಪುಷ್ಟಿ ಕೊಡ್ತಾ ಇದೆ. ಪ್ರಕರಣ ನಡೆದು ರಾತ್ರಿ ಎಂಟಕ್ಕೆ ಎಂಟಕ್ಕೆ ಪ್ರಕರಣ ನಡೆಯುತ್ತೆ, ಎಫ್ಐಆರ್ ಆಗುತ್ತೆ. ಬೆಳಗ್ಗೆ ಎಂಟರವರೆಗೆ ಈ ಮಾಧ್ಯಮಗಳು ಈ ವಿಚಾರವನ್ನು ಎಲ್ಲೂ ಸಹ ಬಿಟ್ಕೊಟ್ಟಿರಲಿಲ್ಲ, ಹೈಡ್ ಮಾಡಾಕಿದ್ರು, ಬಚ್ಚಿಟ್ಟಿದ್ರು. ಯಾವಾಗ ನ್ಯಾಷನಲ್ ಚಾನೆಲ್ ಅಲ್ಲಿ ಬಂತೋ, ಲೋಕಲ್ ಚಾನೆಲ್ ಅಲ್ಲಿ ಬಂತೋ, ಇವರು ಅನಿವಾರ್ಯವಾಗಿ ಅದನ್ನ ಹೊರಗಡೆ ತಂದ್ರು. ಪವರ್ ಟಿವಿಯವರು ನಮಗೇನೋ ಒಂದು ಸುದ್ದಿ ಸಿಕ್ತು, ಎಕ್ಸ್ಕ್ಲೂಸಿವ್, ನಮ್ಮಲ್ಲೇ ಮೊದಲು ಅಂತೇಳಿ ಇದೇ ರಾಕೇಶ್ ಶೆಟ್ಟರ್ ಕುತ್ಕೊಂಡು ಒಂದು ಸುದ್ದಿ ಮಾಡ್ತಾರೆ. ಅದರಲ್ಲಿ ಆ ವಿಡಿಯೋವನ್ನ ಪ್ಲೇ ಮಾಡ್ತಾರೆ. ಆ ವಿಡಿಯೋ ನಮ್ಮಲ್ಲೇ ಮೊದಲು, ನಮ್ಮಲ್ಲೇ ಮೊದಲು ಅಂತ ಪ್ಲೇ ಮಾಡ್ತಾರೆ. ಆ ಹೆಣ್ಣು ಮಗಳು ವಿಡಿಯೋ ಮಾಡ್ತಾ ಇರುವಂತ ವಿಡಿಯೋವನ್ನ ಆ ತಾಯಿ ಎದುರುಗಡೆ ಕೂತಿರುವಂತಹ ತಾಯಿ ಎದ್ದು ಹೋಗ್ತಾಳೆ, ಮಾತಾಡ್ತಾ ಮಾತಾಡ್ತಾ ಎದ್ದು ಹೋಗ್ತಾರೆ. ಎದ್ದು ಹೋಗಿ ಯಾಕೆ ಅಲ್ಲಿ ಕೈ ಹಾಕಿದ್ರಿ, ಯಾಕೆ ಮುಟ್ಟಿದ್ರಿ, ಯಾಕೆ ರೂಮ್ ಕರ್ಕೊಂಡೋದ್ರಿ ಅಂತೇಳಿ ಆ ಯಡಿಯೂರಪ್ಪನವ್ರನ್ನ ಆ ಹೆಣ್ಣು ಮಗಳು ಕೇಳ್ತಾಳೆ. ಕೇಳಿದಾಗ ಹೆಣ್ಣು ಮಗಳ ಕೈಯನ್ನ ಹಿಡ್ಕೊಂಡು ಪಕ್ಕದಲ್ಲಿ ಕೂರಿಸ್ಕೊಂತಾರೆ, ಟಚ್ ಮಾಡಿ ಪಕ್ಕದಲ್ಲಿ ಕೂರಿಸ್ಕೊಳ್ತಾರೆ ಯಡಿಯೂರಪ್ಪನವರು. ಅದಾದ ಮೇಲೆ ಯಾಕೆ ಟಚ್ ಮಾಡಿದ್ರಿ, ಯಾಕಲ್ಲಿ ಕೈ ಹಾಕಿದ್ರಿ ಅಂತ ಕೇಳಿದಾಗ ನನ್ನ ಮೊಮ್ಮಗಳ ಟೈಪು, ನಾ ಮಾಡಿಲ್ಲ ನಾ ಮಾಡಿಲ್ಲ ಅನ್ನೋ ರೀತಿಯಲ್ಲಿ ಸಮಜಾಯಿಷಿ ಕೊಡ್ತಾರೆ. ಆ ಹೆಣ್ಣು ಮಗಳು ವಿಡಿಯೋ ಶೂಟ್ ಮಾಡ್ತಾರೆ. ಅದಾದ ನಂತರ ನಿಮಗೆ ಬೇಕಾದ ಅನುಕೂಲಗಳನ್ನ ಮಾಡ್ಕೊಡ್ತೀವಿ, ನಿಮ್ ಜೊತೆ ನಾವ್ ಇರ್ತೀವಿ ಅಂತ ಯಡಿಯೂರಪ್ಪನವರು ಹೇಳಿರುವಂತಹ ಮಾತುಗಳು ಆ ವಿಡಿಯೋದಲ್ಲಿದೆ. ಆ ವಿಡಿಯೋ ಅಸಲಿನ ನಕಲಿನ? ಆ ಹೆಣ್ಣುಮಗಳು ಯೂಟ್ಯೂಬ್ ಚಾನೆಲ್ ಅಲ್ಲಿ ಒಂದು ಯೂಟ್ಯೂಬ್ ಚಾನೆಲ್ ಅಲ್ಲಿ ತನಗಾದ ನೋವುಗಳನ್ನ, ಅನ್ಯಾಯಗಳನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಈ ಯಾವುದೂ ಸಹ ಈ ಮಾಧ್ಯಮಗಳಿಗೆ, ನಮ್ಮ ಕನ್ನಡದ ಮೇನ್ ಸ್ಟ್ರೀಮ್ ಮಾಧ್ಯಮಗಳಿಗೆ, ಸ್ಯಾಟಲೈಟ್ ಚಾನೆಲ್ಗಳಿಗೆ ಗೊತ್ತಾಗ್ಲೇ ಇಲ್ವಾ? ಎಂಟು ಹನ್ನೆರಡು ಗಂಟೆಗಳ ಕಾಲ ಬಚ್ಚಿಟ್ಟಿದ್ದಂತಹ ಸ್ಯಾಟಲೈಟ್ ಚಾನೆಲ್ಗೆ ಇದು ಸುದ್ದಿ ಅನಿಸ್ತಾ ಇಲ್ವಾ? ಯಡಿಯೂರಪ್ಪನವರ ಮೇಲೆ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರಾ? ಯಡಿಯೂರಪ್ಪನವರ ಬ್ಯಾಡ್ ಟಚ್ ಮಾಡಿದಾರಾ? ಪೋಕ್ಸೋ ಕಾಯ್ದೆ ಅಡಿನಲ್ಲಿ ದೂರು ದಾಖಲಾಗಿದೆ, ಇದು ಸುದ್ದಿ ಆಗ್ಲೇ ಇಲ್ವಾ? ಇಲ್ಲಿ ನ್ಯಾಯ ಒಂದೇ ಅಲ್ವಾ? ಆ ಹೆಣ್ಣು ಮಗಳು ಹೇಳ್ತಾ ಇದ್ದಾರೆ, ಐವತ್ತು ಮೂರು ದೂರುಗಳನ್ನ ದಾಖಲೆ ಮಾಡಿದ್ದೇವೆ, ಐವತ್ತು ಮೂರಲ್ಲಿ ನನಗೆ ನ್ಯಾಯ ಸಿಕ್ಕಿಲ್ಲ, ನಾನು ನ್ಯಾಯಕ್ಕೋಸ್ಕರವಾಗಿ ಹಲ್ದಾಡ್ತಾ ಇದ್ದೀನಿ ಅಂತೇಳಿ ಒಂದು ಯೂಟ್ಯೂಬ್ ಚಾನೆಲ್ ಅಲ್ಲಿ ಅವಳು ಬಿಡಿ ಬಿಡಿಯಾಗಿ ಹೇಳಿದ್ದಾರೆ ಅವರು. ಇದಕ್ಕೆ ಸಹಾಯ ಕೇಳಿ ಯಡಿಯೂರಪ್ಪನವರ ಮನೆಗೆ ಮತ್ತು ಸಾರಿ ಸಾರಿ ಹೋಗಿದ್ದಾರೆ. ಈ ಬಾರಿ ಹೋದಾಗ ಆ ಯಡಿಯೂರಪ್ಪನವರು ಬ್ಯಾಡ್ ಟಚ್ ಮಾಡಿದ್ರ ಅನ್ನೋ ವಿಡಿಯೋ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಪವರ್ ಟಿವಿ ಅವರು ಮಾಡಿ ಎರಡು ಎಪಿಸೋಡ್ ಮಾಡಿ ಸ್ಟಾಪ್ ಆದ್ರು. ಅವರು ಕರಾವಳಿಯ ಭಾಗದ ಸೌಜನ್ಯ ಪ್ರಕರಣದಲ್ಲೂ ಸಹ ಕ್ಷಮಿಸು ಸೌಜನ್ಯ ಅಂತ ಮಾಡ್ಬಿಡ್ತೀನಿ ಅಂತೇಳಿ ಮೂರು ನಾಲ್ಕೈದು ಎಪಿಸೋಡ್ಗಳನ್ನ ಮಾಡಿ ಸ್ಟಾಪ್ ಮಾಡಿದಂತವ್ರು. ಅಪ್ರಾಪ್ತ ಬಾಲಕಿಯರ ಮೇಲೆ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ದಾಖಲಾಗಿರುವಂತಹ ದೂರುಗಳ ಬಗ್ಗೆ, ಪ್ರಕರಣಗಳ ಬಗ್ಗೆ ಇದೇ ರಾಕೇಶ್ ಶೆಟ್ರು ಏನ್ ಕ್ಷಮಿಸು ಸೌಜನ್ಯ ಅಂತ ಮಾಡಿದ್ರು. ಬೆಳ್ತಂಗಡಿ ತಾಲೂಕಿನಲ್ಲಿ ಒಬ್ಬ ಡ್ರಾಯಿಂಗ್ ಟೀಚರು, ಒಬ್ಬ ಪಿ ಟಿ ಟೀಚರು, ಇಬ್ಬರು ಹೆಣ್ಣು ಮಕ್ಕಳ ಮೇಲೆ ನಡೆದಂತಹ ದೌರ್ಜನ್ಯಗಳ ಬಗ್ಗೆ ಯಾವ ಸುದ್ದಿನೂ ಮಾಡಿಲ್ಲ. ಸಾವಿರಾರು ಜನ ಹೆಣ್ಣು ಮಕ್ಕಳನ್ನ ಲೈಂಗಿಕವಾಗಿ ಬಳಸಿಕೊಂಡು ವಿಡಿಯೋವನ್ನ ಮಾಡಿ ವಿಕೃತ ಕಾಮವನ್ನ ಮೆರೆದಂತಹ ಪ್ರಜ್ವಲ್ ರೇವಣ್ಣ ವಿದೇಶದಲ್ಲಿ ಔಸ್ಕೊಂಡು ಕೂತಿದ್ದ ಮೂವತ್ತೈದು ದಿನ.
ಅದನ್ನ ನಮ್ಮ ಮಾಧ್ಯಮಗಳು ತೋರಿಸಿ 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 ಅವನನ್ನ ಫ್ಲೈಟ್ ಹತ್ತಿಸಿ, ಫ್ಲೈಟ್ ಇಂದ ಇಳಿಸಿ, ಫ್ಲೈಟ್ ಲ್ಯಾಂಡ್ ಆಗೋದ್ರಿಂದ ಹಿಡಿದು ಅವನನ್ನು ಕರ್ಕೊಂಡು ಬಂದು ಎಸ್ ಐ ಟಿ ಅವರು ಅರೆಸ್ಟ್ ಮಾಡೋವರೆಗೂ ಬಿಡಲಿಲ್ಲ. ತೋರಿಸಿ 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 ಅವರ ಅಪ್ಪನ್ನ ಜೈಲ್ಗೆ ಹಾಕ್ಸಿದ್ದಾಯ್ತು, ಭವಾನಿಗೆ ಬೇಲ್ ಕೊಡಿಸಿದ್ದಾಯ್ತು, ಎಲ್ಲವೂ ಆಯ್ತು. ಇವತ್ತು ಪರಪ್ಪನ ಅಗ್ರಹಾರದಲ್ಲಿ ಹೋಗಿದ ತಕ್ಷಣ ಪ್ರಜ್ವಲ್ ರೇವಣ್ಣನ ಕತೆ ಮುಗಿಸ್ಬಿಟ್ರು. ಬಿ ಎಸ್ ಯಡಿಯೂರಪ್ಪನವರ ಮೇಲೆ ಫೋಕ್ಸೋ ಕಾಯ್ದೆ ಕೇಸು ದಾಖಲಾಯ್ತಲ್ಲ ಮೂರು ತಿಂಗಳ ಹಿಂದೆ, ಚುನಾವಣೆ ಹಿಂದೆ ಫೋಕ್ಸೋ ಕಾಯ್ದೆ ಅಡಿನಲ್ಲಿ ದಾಖಲೆ ಆಗುತ್ತೆ, ಸದಾಶಿವನಗರದಲ್ಲಿ ಆಗುತ್ತೆ, ರಾತ್ರಿ ಎಂಟು ಗಂಟೆಗೆ ದಾಖಲಾಗುತ್ತೆ, ಬೆಳಿಗ್ಗೆ ಎಂಟು ಗಂಟೆಯವರೆಗೂ ಯಾವ ಕನ್ನಡದ ಮಾಧ್ಯಮಗಳು ಇದರ ಬಗ್ಗೆ ಸುದ್ದಿ ಪ್ರಕಾಶ ಪ್ರಸಾರ ಮಾಡಲಿಲ್ಲ. ಯಾವತ್ತೊಬ್ಬ ಯೂಟ್ಯೂಬರ್ ಫೇಸ್ಬುಕ್ ಅಲ್ಲಿ ಯೂಟ್ಯೂಬ್ನಲ್ಲಿ ಬಿಟ್ನೋ, ಯಾವತ್ತು ನ್ಯಾಷನಲ್ ಟಿವಿಗಳು ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ರು, ಅನಿವಾರ್ಯವಾಗಿ ಕನ್ನಡದ ಚಾನೆಲ್ಗಳು ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಅದು ಯಾವ ರೀತಿ ಪ್ರಾರಂಭ ಮಾಡಿದ್ರು? ಐವತ್ತು ಮೂರು ದೂರುಗಳನ್ನ ದಾಖಲೆ ಮಾಡಿದ್ರು. ಅಲೋಕ್ನಾಥ್ ಹೆಸರಿನಲ್ಲಿ ದೂರು ಕೊಟ್ಟಿದ್ಲು, ಉಗ್ರಪ್ಪನವರ ಹೆಸರಿನಲ್ಲಿ ದೂರು ಕೊಟ್ಟಿದ್ಲು. ಗೃಹ ಸಚಿವರು ಹೇಳ್ತಾರೆ ಈಕೆ ಮಾನಸಿಕ ಅಸ್ವಸ್ಥೆ ಅಂತ ಸರ್ಟಿಫಿಕೇಟ್ ಕೊಡ್ತಾರೆ. ಅಲ್ಲಿ ವಿಡಿಯೋದಲ್ಲಿ ಆ ಹೆಣ್ಣು ಮಗಳು ಹೇಳ್ತಾಳೆ, ನನ್ನ ಮಗಳನ್ನ ರೂಮ್ಗೆ ಯಾಕೆ ಕರ್ಕೊಂಡೋಗಿದ್ವಿ, ಯಾಕೆ ಒಳಗಡೆ ಕೈ ಹಾಕಿದ್ರಂತೆ ಅಂತ ಕೇಳ್ತಾರೆ. ಇಲ್ಲ ತಪ್ಪಾಯ್ತು ಅನ್ನೋ ರೀತಿಯಲ್ಲಿ ಯಡಿಯೂರಪ್ಪನವರು ಹೇಳ್ತಾರೆ. ಕೇಸು ದಾಖಲಾಗುತ್ತೆ. ಅದಾದ ಮೇಲೆ ಚುನಾವಣೆಯಲ್ಲಿ ಎಲ್ಲವೂ ಮರೀತಾರೆ. ಇವತ್ತು ಆ ಹೆಣ್ಣು ಮಗಳು ಲೈವ್ ಬಂದು ನನಗೆ ಅನ್ಯಾಯ ಆಗಿದೆ, ನನಗೆ ಯಾರು ಮಾಡ್ ಯಾರು ಸಹಾಯ ಮಾಡ್ತಾ ಇಲ್ಲ ಅಂತ ಹೇಳ್ತಿರುವಂತಹ ಹೆಣ್ಣು ಮಗಳು ಅನುಮಾನಾಸ್ಪದವಾಗಿ ಸಾವನ್ನಪ್ತಾಳೆ. ಅವಾಗಲೂ ಸಹ ಯಾರೂ ಮಾತಾಡೋದಿಲ್ಲ. ಯಾವತ್ತು ಬಾಲನ್ ಎಂಬ ಅಡ್ವೊಕೇಟ್ ಅವರು ಸಹಾಯ ಮಾಡ್ತೀನಿ ಅಂತ ಹೇಳಿದ್ರಂತೆ, ಇವತ್ತು ಕೋರ್ಟಿನಲ್ಲಿ ಅವರ ಮಗನ ಕೈಲಿ ಒಂದು ಅರ್ಜಿ ಸಲ್ಲಿಸಿದ್ರು. ಇವತ್ತು ಸಿ ಐ ಡಿ ಅವರು ಯಡಿಯೂರಪ್ಪನವರಿಗೆ ಒಂದು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಕೋರ್ಟಿಗೆ ಹಾಜರಾಗಬೇಕು, ಸಿ ಬಿ ಐಗೆ ಹಾಜರಾಗಬೇಕು, ಹೇಳಿಕೆ ಕೊಡಬೇಕು ಅಂತ ಹೇಳಿದರೆ ಕೋರ್ಟಲ್ಲಿ ಯಡಿಯೂರಪ್ಪನವರು ಅರ್ಜಿ ಹಾಕೊಂಡಿದ್ದಾರಂತೆ. ಯಡಿಯೂರಪ್ಪನವರ ಬಂಧನ ಆಗುತ್ತೆ. ಒಂದು ಚಾನೆಲ್ ಅಲ್ಲಿ ನಾನು ನೋಡ್ತಾ ಇದ್ದೆ, ಅವ್ರ ಚಾನೆಲ್ ಅವ್ರು ಹೇಳ್ತಾರೆ ಯಡಿಯೂರಪ್ಪನ ಮೇಲೆ ಷಡ್ಯಂತ್ರ ನಡೀತಾ ಇದೆಯಾ, ಒಂದು ಕಾಮಕ್ಕೋಸ್ಕರವಾಗಿ ಪ್ರಜ್ವಲ್ ರೇವಣ್ಣನಂತಹ ಸಂಸದನಾಗಿದ್ದಂಥವನು ಸಾವಿರಾರು ಜನ ಹೆಣ್ಣುಮಕ್ಕಳನ್ನ ಬಳಸ್ಕೊಂಡ. ಅಪ್ರಾಪ್ತ ಬಾಲಕಿಯರನ್ನ ಬಳಸಿಕೊಂಡು ಗರ್ಭಗುಡಿಗೆ ಮೂರಿಂಚು ಮಣ್ಣನ್ನು ತುಂಬಿದಂತ ಕರಾವಳಿಯ ಭಾಗದಲ್ಲಿ ನಾವು ನೋಡಿದ್ವಿ. ಸಣ್ಣ ಮಕ್ಕಳನ್ನೂ ಬಿಡದೆ, ಅರವತ್ತೈದು ವರ್ಷದ ಮುದುಕಿಯನ್ನು ಬಿಡದೆ, ಏನು ಯಮುನಾ ಎಂಬ ಮಾವುತನ ತಂಗಿಯನ್ನ ಆ ವೃದ್ಧೆಯ ಮೇಲೆ ಅತ್ಯಾಚಾರ ಮಾಡಿರುವಂಥದ್ದು. ಇವತ್ತು ಇವರ ಕಾಮದ ತುಷೆಗೋಸ್ಕರವಾಗಿ ಮದುವೆ ಆಗ್ತಾರೆ, ಡೈವರ್ಸ್ ಆಗ್ತಾರೆ, ಮದುವೆ ಆಗ್ತಾರೆ, ಡೈವರ್ಸ್ ಆಗ್ತಾರೆ. ಇಲ್ಲಿ ಅವನು ಯಾವನು ಪ್ರಕ ಪ್ರಶಾಂತ್ ಸಂಬರಗಿ ಅಂತ ಬಂದು ಆ ಚಂದನ್ ಶೆಟ್ಟಿ ನಿವೇದಿತಾ ನಡುವೆ ಇನ್ಯಾವನೋ ಬಂದ ಅಂತ ಹೇಳ್ಬಿಟ್ಟು ಅಲ್ಲಿ ಒಂದು ಸೃಷ್ಟಿ ಮಾಡಿದ್ರು. ಸಪ್ತಮಿ ಸಾರಿ ಸಪ್ತಮಿ ಗೌಡರನ್ನ ತಗೊಂಡು ಬಂದ್ಬಿಟ್ಟು ಅವನು ಯುವರಾಜ ಮತ್ತು ಶ್ರೀದೇವಿಯ ನಡುವೆ ಅದ್ಯಾವುದೋ ಒಂದು ಲಿಂಕ್ ಮಾಡಿದ್ರು.
ಆ ಶ್ರೀದೇವಿಯನ್ನ ದೊಡ್ಡ ಮನೆ ಹೆಣ್ಣು ಸೊಸೆ ಹೇಳ್ತಾಳೆ, ನಾನು ಬೇರೆಯವನ ವೀರ್ಯವನ್ನ ತೆಗೆದುಕೊಂಡು ನಾನು ಗರ್ಭಿಣಿ ಆಗ್ತೇನೆ ಅಂತ. ಇಂತಹ ಮಾತುಗಳನ್ನ ನಾವು ಕೇಳ್ತಾ ಇದ್ದೀವಿ. ಎಲ್ಲವೂ ಸಹ ಕಾಮದಾಟಕ್ಕೆ ಇವತ್ತು ಇಡೀ ವ್ಯವಸ್ಥೆನೇ ಹಾಳು ಮಾಡ್ತಾ ಇದ್ದಾರೆ. ಯಡಿಯೂರಪ್ಪನವರ ಬಗ್ಗೆ ಇಷ್ಟೆಲ್ಲ ಕೇಸ್ ಆಗಿದೆಯಲ್ಲ, ಇಷ್ಟೆಲ್ಲ ನಡೀತಾ ಇದೆಯಲ್ಲ, ಯಾವ ಚಾನೆಲ್ಗಳಾದರೂ ಇದ್ರ ಏನಾಯ್ತು, ಯಾಕೆ ಅನುಮಾನಾಸ್ಪದವಾಗಿ ಆ ಹೆಣ್ಣುಮಗಳು ಸತ್ಲು, ಇವತ್ತು ಏನಾಗಿದೆ, ಕಾಯ್ದೆ ಅಡಿನಲ್ಲಿ ಇವ್ರನ್ನ ಅರೆಸ್ಟ್ ಮಾಡಬೇಕಾಗಿತ್ತು, ವಿಚಾರಣೆ ಮಾಡಬೇಕಾಗಿತ್ತು, ಯಾಕೆ ಮಾಡಲಿಲ್ಲ ಅಂತ ಯಾವನಾದ್ರೂ ಒಬ್ಬ ಚಾನೆಲ್ನವರು ಕುತ್ಕೊಂಡು ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ರ? ಈಗ ಬ್ರೇಕಿಂಗ್ ನ್ಯೂಸ್ ಬಂದ ತಕ್ಷಣನೇ ಇವಾಗ ಅದನ್ನ ಹಾಕ್ತಾ ಇದ್ದಾರೆ. ಅವ್ರಿಗೆ ಇವಾಗ ಅರ್ಜೆಂಟಾಗಿ ದರ್ಶನ್ದು ಏನು ಸುದ್ದಿ ಓಡ್ತಾ ಇದೆ, ಅವ್ರ ಟಿ ಆರ್ ಪಿ ಓಡ್ತಾ ಇದೆ, ಅವ್ರ ಕಮರ್ಷಿಯಲ್ ಬರ್ತಾ ಇದೆ, ಅದ್ರ ಮಧ್ಯೆ ಯಡಿಯೂರಪ್ಪನವ್ರನ್ನ ತಗೊಂಬರ್ಬೇಕು. ಅವರು ನೋಡ್ತಾ ಇದ್ದಾರೆ ಗ್ಯಾಪಲ್ಲಿ ಎಲ್ಲಿ ತರಬೇಕು ಅಂತ ನೋಡ್ತಾ ಇದ್ದಾರೆ. ಒಬ್ಬ ಮಾಜಿ ಮುಖ್ಯಮಂತ್ರಿ, ಎಂಬತ್ತೆರಡು ವರ್ಷದ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರ ಮೇಲೆ ಬಂದಿರುವಂತಹ ಆರೋಪ ಏನು, ಈ ಕೇಸ್ ದಾಖಲಾಗಿದೆ, ಇದರ ಬಗ್ಗೆ ಯಾರಾದರೂ ಮಾತಾಡ್ತಾ ಇದ್ದಾರಾ? ಪವರ್ ಟಿವಿ ಅವ್ನು ಬಂದ್ರು ಏನೋ ಮಾಡ್ಬಿಡ್ತೀನಿ ಏನೋ ಮಾಡ್ಬಿಡ್ತೀನಿ ಅಂತೇಳಿ ಫಸ್ಟು ಆ ವಿಡಿಯೋಗಳನ್ನ ಪ್ರಸಾರ ಮಾಡಿದ್ರು. ಏನಾಯ್ತು? ಎಲ್ಲರಿಗೂ ಬೇಕಾಗಿರುವುದು ಹಣ, ಇಲ್ಲಿ ಸತ್ಯ ಯಾರಿಗೂ ಬೇಕಾಗಿಲ್ಲ. ನಿಜಕ್ಕೂ ಇವರ ವರ್ತನೆಗಳನ್ನ ನೋಡ್ತಾ ಇದ್ರೆ ಇವರ ವರ್ತನೆಗಳನ್ನು ನೋಡ್ತಾ ಇದ್ರೆ ಅಸಹ್ಯ ಆಗುತ್ತೆ, ಹೇಸಿಗೆ ಆಗುತ್ತೆ. ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ನಾವಿದ್ದೀವಾ, ಅಸಹ್ಯ ಆಗುತ್ತೆ, ಹೇಸಿಗೆ ಆಗುತ್ತೆ. ನಾವು ನಿಜಕ್ಕೂ ಜನರು ಇಂತಹ ಮೂರ್ಖರಾಗಿ ಹೋಗ್ತಾ ಇದ್ದೀವಿ ಅಂತಂದ್ರೆ, ಈ ಗೋಧಿ ಮೀಡಿಯಾಗಳು ಅಂತಾರೆ ಉತ್ತರ ಭಾರತದಲ್ಲಿ, ನಮ್ಮಲ್ಲಿ ಮಾರ್ಕೆಟಿಂಗ್ ಮಾರಿ ಮಾಧ್ಯಮಗಳಿದಾವಲ್ಲ, ಮಾರ್ಕೆಟಿಂಗ್ ಮಾಡ್ತಾ ರಾಜಕೀಯ ಪಕ್ಷಗಳ ತುತ್ತೂರಿಗಳಾಕೊಂಡು ಆ ಪಕ್ಷಗಳ ಜೊತೆಯಲ್ಲಿ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದಾರಲ್ಲ, ಇವರನ್ನೆಲ್ಲ ನೋಡ್ತಾ ಇದ್ರೆ ನಿಜಕ್ಕೂ ಇವರು ತಮ್ಮ ಆತ್ಮಸಾಕ್ಷಿಯನ್ನು ಕೊಂದುಕೊಂಡಿದ್ದಾರ ಅನಿಸ್ತದೆ. ಸ್ನೇಹಿತರೆ, ಸತ್ಯವನ್ನ ಯಾವತ್ತು ಬಚ್ಚಿಡೋದಕ್ಕೆ ಆಗಲ್ಲ, ಆದ್ರೆ ಸತ್ಯವನ್ನ ಇವರು ಸಾಯಿಸ್ತಾ ಇದ್ದಾರೆ. ಯಾರೇ ತಪ್ಪು ಮಾಡಿರ್ಲಿ, ಆ ತಪ್ಪನ್ನ ತಪ್ಪು ಅಂತೇಳಿ ಜನರಿಗೆ ತಿಳಿಸುವಂತ ಕೆಲಸ ಮಾಧ್ಯಮಗಳು ಮಾಡ್ಬೇಕ್ರಿ. ರಾತ್ರಿ ಎಂಟು ಗಂಟೆಯಿಂದ ಬೆಳಗ್ಗೆ ಎಂಟು ಗಂಟೆವರೆಗೂ ಹನ್ನೆರಡು ತಾಸು ಯಾಕೆ ಬಚ್ಚಿಟ್ರಿ ನೀವು? ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.